ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 117ನೇ ಎಪಿಸೋಡಿನ first promo release ಆಗಿದೆ. ಈ ಫಸ್ಟ್ ಪ್ರೊಮೋನ ನೋಡೋದಾದರೆ ಆಯಿತಾ, ಅಭಿಮಾನಿಗಳು ಅಂದರೆ ಬಿಗ್ ಬಾಸ್ ಮನೆಗೆ ಅಭಿಮಾನಿಗಳ ದಂಡು ಕಾಲಿಟ್ಟಿದೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಜವಾಗಲೂ ಕೂಡ ಕೆಲವೊಂದು ಅಪ್ಡೇಟ್ಸ್ ನಿಮಗೆ ಕೊಡಲೇಬೇಕು. ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಆಯಿತಾ ಫಿನಾಲೆ ಸಂಡೇ ನಡೆಯುತ್ತೆ. ಯಾರು ವಿನ್ನರ್ ಅಂತ ಗೊತ್ತಾಗುತ್ತೆ, ಯಾರು ರನ್ನರ್ ಅಂತ ಗೊತ್ತಾಗುತ್ತೆ, ಯಾರು ಫಸ್ಟ್ ರನ್ನರ್ ಅಂತ ಗೊತ್ತಾಗುತ್ತೆ. ಇವೆಲ್ಲವಕ್ಕೋಸ್ಕರವಾಗಿ ನಮ್ಮ ಇಡೀ ಕರ್ನಾಟಕ ಜನತೆ ನಿಜವಾಗ್ಲೂ ಕಾಯ್ತಾ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿಯೋಕ್ಕೆ ಬರೀ ಇನ್ನು 3 ದಿನ ಮಾತ್ರ ಬಾಕಿ ಇದೆ. ನಿಮ್ಮೆಲ್ಲರಿಗೂ ಗೊತ್ತು, ಇನ್ನು ಮೂರೇ ಮೂರು ದಿನದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ವಿನ್ನರು ಕಪ್ ಹಿಡ್ಕೊಂಡು ನಿಂತಿರ್ತಾರೆ ಆಯಿತಾ. ಹಾಗಾಗಿ ಬಿಗ್ ಬಾಸ್ ಮನೆ ಒಳಗಡೆ ಇವತ್ತು ಆಯಿತಾ ಅಭಿಮಾನಿಗಳ ದಂಡೆ ಬಂದಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರೇಕ್ಷಕರು ಮತ್ತು ಅಭಿಮಾನಿಗಳು ಇಲ್ಲದೇ ಬಿಗ್ ಬಾಸ್ ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ಗಳು ವಿನ್ ಆಗಲು ಸಾಧ್ಯವೇ ಇಲ್ಲ. ಅವರ ಬಲ ಮತ್ತು ಅವರ ಓಟು, ಅವರ ಸಪೋರ್ಟು ತುಂಬ ಮುಖ್ಯ. ಫ್ಯಾನ್ಸ್ಗಳಿಲ್ಲ ಅಂತಂದರೆ ಆಯಿತಾ, ಅದು ಯಾರ ಹೀರೋ ಆಗಿರ್ಬೋದು, ಬಿಗ್ ಬಾಸ್ ಸ್ಪರ್ಧಿಗಳಾಗಿರ್ಬೋದು, ಯಾರೂ ಕೂಡ ಲೈಫಲ್ಲಿ ಮುಂದೆ ಬರೋಕ್ಕಾಗಲ್ಲ. ಅವರು ಮೇನು, ಅವ್ರ ಮನಸ್ಸಲ್ಲಿ ಅಂದರೆ ಪ್ರೇಕ್ಷಕರು ಮತ್ತು ಫ್ಯಾನ್ಸ್ ಅಂತೀವಲ್ಲ, ಅವರು ಅವ್ರ ಮನಸ್ಸಲ್ಲಿ ನಮಗೆ ಜಾಗ ಕೊಡಬೇಕು. ಅಂದರೆ ಒಂದು ಯಾವುದೇ ಸೆಲೆಬ್ರಿಟಿ ಆಗಲಿ, ಅವ್ರ ಮನಸ್ಸಲ್ಲಿ ಆ ಸೆಲೆಬ್ರಿಟಿಗೆ ಜಾಗ ಸಿಕ್ಕಿದ್ರೆ ಮಾತ್ರ ಅವ್ರ ಲೈಫಲ್ಲಿ ಅವ್ರ ಗೋಲ್ನ ಅಚೀವ್ ಮಾಡೋಕ್ಕಾಗೋದು. ಓಕೆ, ನಾನು ಇವತ್ತು ಬಿಗ್ ಬಾಸ್ ಕನ್ನಡ ಸೀಸನ್ 11 ಒಂದು ಬಿಗ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಅಪ್ಡೇಟು ನಾನು ನಿಮಗೆ ಕೇಳಿದ್ರೆ ಶಾಕು ಕೂಡ ಆಗ್ಬೋದು, ಹೌದಾ ಹಿಂಗಾಗುತ್ತಾ ಅಂತಲೂ ಆಗ್ಬೋದು. ಇದು ಆಲ್ರೆಡಿ ಆಗಲೇ ಡಿಸೈಡ್ ಆಗೋಗಿದೆ ಎಲ್ಲವೂ ಕೂಡ ಆಯಿತಾ. ಇದು ಸತ್ಯ ಸತ್ಯ ಸತ್ಯ, ಇದು ನಿಜ ಆಯಿತಾ. ಎಲ್ಲವೂ ಕೂಡ ಡಿಸೈಡ್ ಆಗೋಗಿದೆ ಆಯಿತಾ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಏನಿದೆ ಈ ಒಂದು ಆಯಿತಾ ಫಿನಾಲೆಯ ಒಂದು ಸ್ಟೇಜ್ ಮೇಲೆ ನಿಲ್ಲುವಂತಹ ಕಂಟೆಸ್ಟೆಂಟು ಯಾರಪ್ಪ ಅಂದರೆ ಸುದೀಪ್ ಸರ್ ಅವ್ರ ಒಟ್ಟಿಗೆ ನಿಲ್ಲುವ ಕಂಟೆಸ್ಟೆಂಟು ಯಾರು ಆಯಿತಾ. ಅದು ಟಾಪ್ 1 ರನ್ನರ್ ಇರ್ಬೋದು, ಇಲ್ಲ ಫಸ್ಟ್ ರನ್ನರ್ ಅಪ್ ಇರ್ಬೋದು, ಅದೇ ರೀತಿ ವಿನ್ನರ್ ಇರ್ಬೋದು. ಈ ಮೂರೂ ಜನ ಆಯಿತಾ ಬಿಗ್ ಬಾಸ್ ಸೀಸನ್ 11ನ ಟಾಪ್ 3 ಅಂತಲೇ ಹೇಳ್ಬೋದು. ಈ ಟಾಪ್ 3 ಕಂಟೆಸ್ಟೆಂಟ್ಗಳು ಏನಿದ್ದಾರೆ ಇವರು ನಿಜವಾಗ್ಲೂ ಕೂಡ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಅದೇ ರೀತಿ ಅಭಿಮಾನಿಗಳ ಮಹಾಪೂರವೇ ಇದೆ ಇವರಿಗೆ, ಓಟಿನ ಸುರಿಮಳೆ ಸುರಿತಾ ಇದೆ ಅಂತಲೇ ಹೇಳ್ಬೋದು. ಅದು ಯಾರಪ್ಪ ಆ 3 ಕಂಟೆಸ್ಟೆಂಟು ಅಂದರೆ ನಾವು ತುಂಬ ಇಷ್ಟಪಡುವಂತಹ ಮೋಕ್ಷಿತಾ, ಅದೇ ರೀತಿ ಉತ್ತರ ಕರ್ನಾಟಕದ ಹುಲಿ ನಮ್ಮ ಹನುಮಂತ, ಅದೇ ರೀತಿ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಆಗಲಿ, ಹನುಮಂತು ಆಗಲಿ ಮತ್ತು ಮೋಕ್ಷಿತ ಆಗಲಿ, ಮೂರೂ ಜನ ಕೂಡ ನಿಜವಾಗ್ಲೂ ಆಯಿತಾ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲೋದಲ್ಲದೆ ಹೆಚ್ಚಿನ ಫ್ಯಾನ್ಸ್ ಕೂಡ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ವೋಟಿಂಗಲ್ಲಿ ಬಂದರೆ, ಒಂದು ಪೋಲಲ್ಲಿ ಬಂದರೆ ಮೋಕ್ಷಿತಾ, ತ್ರಿವಿಕ್ರಮ್, ಹನುಮಂತು ಆಯಿತಾ, ಅವರು ಮೂರೂ ಜನ ಕೂಡ ಒಂದು ಒಳ್ಳೆ ಆಯಿತಾ ಪರ್ಸೆಂಟೇಜ್ ಆಗಿ ಅವರು ಓಟ್ಗಳು ತಗೊಂತಿದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಇವತ್ತು ಏನು ನಿಮಗೆ ಈ ಪ್ರೋಮೋ ತೋರಿಸಿದ್ದಾರೆ, ಈ ಪ್ರೋಮೋ ನಿಜವಾಗ್ಲೂ ಸತ್ಯ. ತ್ರಿವಿಕ್ರಮ್, ಮೋಕ್ಷಿತಾ, ಹನುಮಂತು ಈ ಮೂರೂ ಜನ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಟಾಪ್ 3 ಅಂತಲೇ ಹೇಳ್ಬೋದು. ನಿಮಗೆ ಇವತ್ತು ಸಂಜೆ ಒಳಗಡೆ ನಿಮಗೆ ಗೊತ್ತಾಗ್ಬಿಡುತ್ತೆ, ನಿಮಗೆ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗುತ್ತೆ. ಇವತ್ತಿಂದನೇ ಎಲಿಮಿನೇಷನ್ ಸ್ಟಾರ್ಟ್ ಆಗುತ್ತೆ.
ಇವತ್ತಿಂದನೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲಿಮಿನೇಟ್ ಆಗಕ್ಕೆ ಸ್ಟಾರ್ಟ್ ಆಗ್ತಾರೆ. ನಿಜವಾಗ್ಲೂ ಕೂಡ ಎಲಿಮಿನೇಟ್ ಆಗುವಂತಹ ಕಂಟೆಸ್ಟೆಂಟು ಯಾರಪ್ಪ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಟಾಪ್ 6 ಕಂಟೆಸ್ಟೆಂಟು ಬಿಗ್ ಬಾಸ್ ಮನೇಲಿದ್ದಾರೆ. ಟಾಪ್ 6 ಕಂಟೆಸ್ಟೆಂಟು ಕೂಡ ವಿನ್ನರೇ ಅಂತ ಹೇಳ್ತೀನಿ. ನನಗೆ ಕೇಳೋದಾದರೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ವಿನ್ನರೇ ಅಂತೀನಿ. ಆದರೆ ಅನ್ಫಾರ್ಚುನೇಟ್ಲಿ ಏನು ಅಂತಂದರೆ ಯಾವಾಗಲೂ ಕೂಡ ಒಂದು ರೂಲ್ಸ್ ಅಂತ ಇರುತ್ತೆ. ಒಂದು ಬಿಗ್ ಬಾಸ್ ಇಂದ ಒಂದು ಆಟ ಅಂತ ಬಂದರೆ ಅದಕ್ಕೆ ಅಂತ ಒಂದು ರೂಲ್ಸ್ ಇರುತ್ತೆ. ಹಾಗಾಗಿ 6 ಕಂಟೆಸ್ಟೆಂಟನ್ನ ಅವರು ಫೈನಲ್ ಸ್ಟೇಜಲ್ಲಿ ತಗೊಂಡೋಗಿ ನಿಲ್ಸೋಕ್ಕಾಗಲ್ಲ. ಹಾಗಾಗಿ 3 ಜನ ಅಂದರೆ 3 ಕಂಟೆಸ್ಟೆಂಟ್ಗಳನ್ನ ಎಲಿಮಿನೇಟ್ ಮಾಡ್ತಾ ಇದ್ದಾರೆ. ಎಲಿಮಿನೇಟ್ ಆಗ್ತಿರುವಂತಹ ಕಂಟೆಸ್ಟೆಂಟ್ಗಳು ಯಾರಿದ್ದಾರೆ ಅಂತಂದರೆ ನಿಜವಾಗ್ಲೂ ಕಾರಣ ಹೇಳ್ಬಿಡ್ತೀನಿ ನಾನು, ಇವ್ರು ಯಾಕೆ ಎಲಿಮಿನೇಟ್ ಆಗ್ತಿದ್ದಾರೆ ಅಂತಲೂ ಕಾರಣ ಹೇಳ್ಬಿಡ್ತೀನಿ ನಾನು, ಆಯಿತಾ. ಇಲ್ಲಿ ಕೆಲವೊಂದು ವಿಷಯಗಳು ಕ್ಯಾರಿ ಆಗ್ತವೆ ಬಿಗ್ ಬಾಸ್ ಟೀಮಿಗೆ. ಏನಪ್ಪ ಅಂತಂದರೆ ಬಿಗ್ ಬಾಸ್ ಮನೇಲಿ ಅವ್ರು ಹೇಗಿದ್ರು, ಅವ್ರ ವ್ಯಕ್ತಿತ್ವ ಏನು, ಅವ್ರ ಗೇಮ್ ಏನು, ಅವ್ರ ಗೇಮ್ ಆಡಿದ ರೀತಿ ಏನು, ಅವ್ರು ನಡ್ಕೊಂಡಿದ್ದ ರೀತಿ ಏನು, ಇವೆಲ್ಲವೂ ಕೂಡ ಕ್ಯಾಲಿಕ್ಯುಲೇಟ್ ಮಾಡುತ್ತೆ ಬಿಗ್ ಬಾಸ್. ಅದೇ ರೀತಿ ಫೈನಲ್ ಸ್ಟೇಜಲ್ಲಿ ಯಾರು ನಿಂತರೆ ಆ ಒಂದು ಸ್ಟೇಜಿಗೆ ಘನತೆ ಬರುತ್ತೆ, ಆ ಒಂದು ಸ್ಟೇಜಿಗೆ ಗೌರವ ಬರುತ್ತೆ ಅನ್ನೋದು ಯೋಚನೆ ಮಾಡ್ತಾರೆ. ಯಾಕೆಂದರೆ ಒಂದು ಫೈನಲ್ ಸ್ಟೇಜ್ ಅಂದರೆ ಅದಕ್ಕೆ ಅದು ಒಂದು ಮರ್ಯಾದೆ ಇರುತ್ತೆ, ಒಂದು ಘನತೆ ಇರುತ್ತೆ, ಅದಕ್ಕೊಂದು ವ್ಯಕ್ತಿತ್ವ ಅಂತ ನಾವೇನು ಹೇಳ್ತೀವಿ ಅದೇ ರೀತಿ ಆ ಸ್ಟೇಜ್ಗೂ ಕೂಡ ಅದರದೇ ಆದ ಘನತೆ ಇರುತ್ತೆ. ಹಾಗಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಘನತೆಯನ್ನು ಹೆಚ್ಚಿಸಬೇಕು, ಗೌರವನ ಹೆಚ್ಚಿಸಬೇಕು ಅಂತಂದರೆ ಅದಕ್ಕೆ ತಕ್ಕಾದಂತಹ ಸ್ಪರ್ಧಿಗಳನ್ನ ಅಲ್ಲಿ ಸ್ಟೇಜ್ ಮೇಲೆ ನಿಲ್ಲಿಸಬೇಕಾಗುತ್ತೆ. ಅದಕ್ಕೆ ನಿಜವಾಗ್ಲೂ ಕೂಡ ಅರ್ಹತೆ ಹೊಂದಿರೋರು ಯಾರಪ್ಪ ಅಂತಂದರೆ ನಮ್ಮ ಉತ್ತರ ಕರ್ನಾಟಕದ ಹುಲಿ ಹನುಮಂತು, ಅದೇ ರೀತಿ ಮೋಕ್ಷಿತ. ಅಂದರೆ ಸ್ವಾಭಿಮಾನ ಮತ್ತು ಒಳ್ಳೆಯ ಆಯಿತಾ ವ್ಯಕ್ತಿತ್ವದಿಂದನೇ ಗುರುತಿಸ್ಕೊಂಡಂತಹ ನಮ್ಮ ಮೋಕ್ಷಿತರು ಕೂಡ ಆ ಸ್ಟೇಜಿಗೆ ಅರ್ಹತೆ ಹೊಂದಿದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಅವರು ಅಂದರೆ ಆಟಗಳನ್ನು ಆಡ್ತಾ ಎಲ್ಲರ ಮನಸ್ಸನ್ನ ಗೆದ್ದು ಆಯಿತಾ ತಾನೂ ಕೂಡ ಈ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಎಲ್ಲವನ್ನು ಆಡಬಲ್ಲೆ, ಎಲ್ಲ ರೀತಿ ಇರಬಲ್ಲೆ ಅಂತ ತೋರಿಸ್ಕೊಟ್ಟಂತಹ ತ್ರಿವಿಕ್ರಮ್, ಮೋಕ್ಷಿತ ಮತ್ತು ಹನುಮಂತು ಈ 3 ಜನ ಈ ಬಿಗ್ ಬಾಸ್ ಕನ್ನಡ ಸ್ಟೇಜ್ನ ಅಂದರೆ ಈ ಫಿನಾಲೆ ಸ್ಟೇಜಲ್ಲಿ ನಿಲ್ಲಕ್ಕೆ ಅರ್ಹತೆ ಇದೆ. ಆ ಸ್ಟೇಜಿಗೆ ಒಂದು ಗೌರವ ಕೊಡಬೇಕು ಅಂದರೆ ಈ 3 ಜನ ನಿಂತ್ರೇನೆ ಆ ಸ್ಟೇಜಿಗೆ ಒಂದು ಗೌರವ ಬರುತ್ತೆ ಅನ್ನೋದು ನಮ್ಮ ಬಿಗ್ ಬಾಸ್ ಅವರ ಒಂದು ಆಯಿತಾ ಅಂದರೆ ಅವರೇ ಡಿಸೈಡ್ ಮಾಡಿರ್ತಾರೆ. ಅಂದರೆ ಬಿಗ್ ಬಾಸ್ ಟೀಮ್ ಯಾಕೆ ಡಿಸೈಡ್ ಮಾಡ್ತಾರೆ ಅಂದರೆ ಪ್ರತಿ ಒಂದು ಫಿನಾಲೆ ಸ್ಟೇಜಲ್ಲಿ ಯಾರು ನಿಲ್ಲಬೇಕು ಅನ್ನೋದನ್ನ ಅವ್ರು ಫಸ್ಟೇ ಡಿಸೈಡ್ ಮಾಡಿರ್ತಾರೆ, ಆಯಿತಾ. ಒಂದು ವಾರ ಮುಂಚೆನೇ ಡಿಸೈಡ್ ಮಾಡಿರ್ತಾರೆ. ನಾನು ನಿಮಗೆ ಹೇಳಿದ್ದೀನಿ, ಆ ಟ್ರೋಫಿ ಯಾವಾಗ ಅನಾವರಣ ಆಗುತ್ತೆ ಅದಕ್ಕಿಂತ ಮುಂಚೆನೇ ಆ ಟ್ರೋಫಿ ಯಾರಿಗೆ ಕೊಡಬೇಕು, ಯಾರು ಫಿನಾಲೆಯಲ್ಲಿ ಅಂದರೆ ಟಾಪ್ 3 ಆಗಿರಬೇಕು, ಯಾರು ವಿನ್ನರ್ ಆಗಬೇಕು, ಯಾರು ರನ್ನರ್ ಆಗಬೇಕು, ಯಾರಿಗೆ ಆಯಿತಾ ಈ ಟ್ರೋಫಿನ ಕೊಡಬೇಕು, ಇವೆಲ್ಲವನ್ನು ಕೂಡ ಅವ್ರು ಆವಾಗಲೇ ಯೋಚನೆ ಮಾಡಿರ್ತಾರೆ. ಒಟ್ಟಾರೆಯಾಗಿ ವೋಟಿಂಗಲ್ಲೂ ಕೂಡ ಮುಂದೆ ಇರುವಂತಹ ತ್ರಿವಿಕ್ರಮ್ ಮತ್ತು Mokshitha Hanumanthu Bigg Boss Kannada season 11ನ finale ಸ್ಟೇಜಲ್ಲಿ ನಿಂತಿರ್ತಾರೆ ನಮ್ಮ ಸುದೀಪ್ ಸರ್ ಅವರ ಅಕ್ಕಪಕ್ಕ ಅಂತಲೇ ಹೇಳ್ಬೋದು. ಈ 3 ಜನ ಕಂಟೆಸ್ಟೆಂಟಿಗೆ ಆಲ್ the best ಹೇಳೋಣ, ಇವ್ರಿಗೆ ಒಳ್ಳೇದಾಗಲಿ. ಈ 3 ಜನದಲ್ಲಿ ಯಾರು ಗೆದ್ದರೂ ಕೂಡ ನಮಗೆ ಖುಷಿನೇ. ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟು ಮೋಕ್ಷಿತಾ, ತ್ರಿವಿಕ್ರಮ್, ಹನುಮಂತು ಯಾರೇ ಆಗಿರಲಿ ಅವ್ರಿಗೆ ವೋಟ್ ಮಾಡಿ ಅಂತೀನಿ. ಓಕೆ, ರಜತ್, ಭವ್ಯಗೌಡ, ಉಗ್ರಂ ಮಂಜು ಯಾಕೆ ಅವರು ಸ್ಟೇಜ್ ಮೇಲೆ ಬರೋಕ್ಕಾಗಲ್ಲ ಅಂತಂದರೆ ಕಾರಣ ಇಷ್ಟೇ.
ಆಯಿತಾ? ಭವ್ಯಗೌಡ ಆಗಿರ್ಬೋದು, ರಜತ್ ಆಗಿರ್ಬೋದು, ಉಗ್ರ ಮಂಜು ಆಗಿರ್ಬೋದು, ಅವ್ರು ಆಟ ಆಡಿಲ್ಲ ಅಂತಲ್ಲ, ಅವ್ರು ಆಟ ಆಡಿದರೆ. ಬಟ್ ಆ ಸ್ಟೇಜಿಗೆ ಅಂತ ಒಂದು ಮರ್ಯಾದೆ ಇದೆ. ಆ ಸ್ಟೇಜಲ್ಲಿ ನಿಲ್ಲುವಂಥರ ವ್ಯಕ್ತಿತ್ವ ಕೂಡ ಮ್ಯಾಟ್ರ್ ಆಗುತ್ತೆ. ಆ ವ್ಯಕ್ತಿತ್ವನೂ ಕೂಡ ಪರಿಗಣನೆಗೆ ತಗೊಳ್ತಾರೆ. ಯಾಕೆಂದರೆ ಭವ್ಯಗೌಡ ಕೆಲವೊಂದು ತಪ್ಪುಗಳನ್ನು ಮಾಡಿದ್ದಾರೆ. ಕೆಲವೊಂದು ತಪ್ಪುಗಳು ಮಾಡಿರುವಂತಹ ಭವ್ಯಗೌಡನ ತಗೊಂಡೋಗಿ ಫಿನಾಲೆ ಸ್ಟೇಜಲ್ಲಿ ನಿಲ್ಲಿಸಿದ್ರೆ, ಇಲ್ಲ ರನ್ನರ್ ಅಪ್ ಮಾಡಿದರೆ, ಇಲ್ಲ ವಿನ್ನರ್ ಮಾಡಿದರೆ ನಿಜವಾಗ್ಲೂ ಕೂಡ ಆಯಿತಾ, ಅದು ಅವರ ಒಂದು ಅಂದರೆ ಆ ಸ್ಟೇಜ್ಗೆ ಮರ್ಯಾದೆ ಕೊಟ್ಟಂಗಾಗಲ್ಲ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಂತಲ್ಲ, ಅದು ಯಾವುದೇ ಸೀಸನ್ ಆದರೂ ಕೂಡ ಅದಕ್ಕೆ ಅಂತಲೇ ಒಂದು ಘನತೆ ಇರುತ್ತೆ. ಆ ಘನತೆಗೆ ಮರ್ಯಾದೆ ಕೊಟ್ಟಂಗಾಗಲ್ಲ. ಹಾಗಾಗಿ ಭವ್ಯಗೌಡ ಆಯಿತಾ, ಅವರು ಏನು ಟಾಪ್ 6 ಕಂಟೆಸ್ಟೆಂಟ್ ಆಗಿದ್ದಾರೆ ನಿಜವಾಗ್ಲೂ ಆಯಿತಾ. ಓಕೆ, ಅವರು ಕೂಡ ಇಲ್ಲಿ ತನಕ ಬಂದಿದ್ದಾರೆ ಅಂದರೆ ವಿನ್ ಆಗಿದ್ದಾರೆ ಅಂತಲೇ ಅರ್ಥ. ಹಾಗಾಗಿ ಭವ್ಯಗೌಡ, ರಜತ್ತು ಮತ್ತು ಉಗ್ರ ಮಂಜು ಅಂದರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲಿಮಿನೇಟ್ ಆಗ್ತಾ ಹೋಗ್ತಾರೆ. ನಿಮಗೆ ನಾಳೆಯಿಂದನೇ ಗೊತ್ತಾಗ್ಬಿಡುತ್ತೆ ಯಾರು ಫಸ್ಟು ಎಲಿಮಿನೇಟ್ ಆಗ್ತಾರೆ, ಯಾರು ಸೆಕೆಂಡು, ಯಾರು ಥರ್ಡ್ ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಫಸ್ಟು ಹೋಗುವಂತಹ ಕಂಟೆಸ್ಟೆಂಟೇ ನನ್ನ ಪ್ರಕಾರವಾಗಿ ಆಯಿತಾ ಭವ್ಯಗೌಡನೇ ಫಸ್ಟ್ ಹೋಗ್ತಾರೆ ಆಯಿತಾ. ಟಾಪ್ 6 ಅವರು. ಟಾಪ್ 5 ಬಂದುಬಿಟ್ಟು ಆಯಿತಾ ರಜತ್ತು, ಟಾಪ್ 4 ಬಂದುಬಿಟ್ಟು ಉಗ್ರ ಮಂಜು. ನೋಡಿ, ಇದೇ ರೀತಿ ಒಂದು ಪ್ರೋಸೆಸ್ ನಡೆಯುತ್ತೆ. ಭವ್ಯಗೌಡ ಆಗಿರ್ಬೋದು, ಉಗ್ರ ಮಂಜು ಆಗಿರ್ಬೋದು, ರಜತ್ ಆಗಿರ್ಬೋದು, ಮೂರೂ ಜನ ಕೂಡ ಸೂಪರ್ ಡೂಪರ್ ಗೇಮ್ ಆಡಿದ್ದಾರೆ. ನಾನು ಆಡಿಲ್ಲ ಅಂತೇಳಿಲ್ಲ. ಇವರು ಎಲಿಮಿನೇಟ್ ಆಗೋಕ್ಕೆ ಕಾರಣ ಇಷ್ಟೇ, ಇಲ್ಲಿ ಅವರಿಗಿಂತ ಸ್ವಲ್ಪ ಇವರು ಬೆಟ್ರ್ ಇದ್ದಾರೆ ಅನ್ನೋದಕ್ಕೋಸ್ಕರವಾಗಿ ಇವರು ಫಿನಾಲೆ ಸ್ಟೇಜಲ್ಲಿ ಇರ್ತಾರೆ. ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಹನುಮಂತು ಅಂದರೆ ಯಾರು ಭವ್ಯಗೌಡ ಮತ್ತು ರಜತ್ ಉಗ್ರ ಮಂಜುಗೆ ಹೋಲಿಸಿದ್ರೆ ಇವರಿಗಿಂತ ಸ್ವಲ್ಪ ಇವರು ವ್ಯಕ್ತಿತ್ವದಲ್ಲಿ ಬೆಟ್ರ್ ಇದ್ದಾರೆ. ಓಕೆ, ಇವ್ರನ್ನ ಸ್ಟೇಜ್ ಮೇಲೆ ನಿಲ್ಲಿಸಿದ್ರೆ ನೋಡುವಂತಹ ಪ್ರೇಕ್ಷಕ ಸ್ವಲ್ಪ ಅಂದರೆ ಕ್ಯೂರಿಯಾಸಿಟಿಯಿಂದ ನೋಡ್ತಾನೆ, ಯಾರು ವಿನ್ ಆಗ್ಬೋದು, ಯಾರಿಗೆ ಈ ಕಪ್ ಸಿಗ್ಬೋದು ಅನ್ನೋದನ್ನ ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾನೆ ಅನ್ನೋದನ್ನ ಬಿಗ್ ಬಾಸ್ ಟೀಮು ಅರ್ಥ ಮಾಡಿಕೊಂಡು ಭವ್ಯಗೌಡ ಮತ್ತು ಉಗ್ರ ಮಂಜು ಅದೇ ರೀತಿ ರಜತ್ ಅವ್ರನ್ನ ಎಲಿಮಿನೇಟ್ ಮಾಡುತ್ತೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಫಿನಾಲೆ ಸ್ಟೇಜ್ ಮೇಲೆ ನಿಲ್ಲೋರು ತ್ರಿವಿಕ್ರಮ್, ಮೋಕ್ಷಿತಾ, ಹನುಮಂತು. ಹನುಮಂತು ಯಾಕಪ್ಪ ಆ ಸ್ಟೇಜ್ ಮೇಲೆ ನಿಲ್ಲಕ್ಕೆ ಅರ್ಹತೆ ಇದೆ ಅಂದರೆ ಹನುಮಂತುವಿನ ವ್ಯಕ್ತಿತ್ವ. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಒಂದು ಫಿನಾಲೆ ಸ್ಟೇಜ್ ಮೇಲೆ ನಿಲ್ಲಕ್ಕೆ ಯಾಕೆ ಹನುಮಂತುಗೆ ಅರ್ಹತೆ ಇದೆ ಅಂತಂದರೆ ಕಾರಣ ಇಷ್ಟೇ, ಅವ್ರು ನಡ್ಕೊಳ್ಳುವಂತಹ ರೀತಿ, ಅವರ ನಡೆ ನುಡಿ ಅವೆಲ್ಲವೂ ಕಾರಣ ಆಗ್ತವೆ. ಅದೇ ರೀತಿ ಮೋಕ್ಷಿತ ಅಂದರೆ ವ್ಯಕ್ತಿತ್ವವನ್ನು ಎಲ್ಲೂ ಬಿಟ್ಕೊಡ್ದೇನೆ ತನ್ನ ಗೇಮು ತಾನಾಯಿತು, ಇಲ್ಲಿ ಬಂದಿರೋದು ಒಬ್ಬರೇ ಒಬ್ಬರೇ ವಿನ್ ಆಗೋದು ಅನ್ನೋ ಛಲದಲ್ಲಿ ಆಯಿತಾ ಆ ಮನೇಲಿದ್ದಂತಹ ಮೋಕ್ಷಿತ ಎಲ್ಲರಿಗೂ ಇಷ್ಟ ಆಗಿದ್ದಾರೆ. ಮೋಕ್ಷಿತನಿಗಂತೂ ಓಟಿನ ಸುರಿಮಳೆನೇ ಸುರಿತಾ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ತ್ರಿವಿಕ್ರಮ್ ಅಂದರೆ ಎಲ್ಲೂ ಕೂಡ ತನ್ನ ತನವನ್ನು ಬಿಟ್ಕೊಡ್ದೇನೆ ಡೇ 1ಇಂದ ಇಲ್ಲಿ ತನಕ ಗೇಮ್ ಆಡ್ಕೊಂಬಂದು ಆಯಿತಾ ಗೇಮ್ ಆಡೋರಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಒಳ್ಳೆ ಮನುಷ್ಯನೂ ಕೂಡ. ಹಾಗಾಗಿ ತ್ರಿವಿಕ್ರಮ್, ಮೋಕ್ಷಿತ, ಹನುಮಂತು ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಫಿನಾಲೆ ಸ್ಟೇಜ್ ಮೇಲೆ ನಿಂತಿರ್ತಾರೆ ಈ ಮೂರೂ ಜನ ಆಯಿತಾ. ನಿಜವಾಗಲೂ ಕೂಡ ಈ ಮೂರು ಜನದಲ್ಲಿ ಯಾರು ವಿನ್ ಆದರೂ ಕೂಡ ನಮ್ಮ ಪ್ರೇಕ್ಷಕರು ಖುಷಿ ಆಗ್ತಾರೆ. ಯಾರೇ ವಿನ್ ಆಗಲಿ ಆಲ್ the best ಹೇಳೋಣ. ಎಲಿಮಿನೇಟ್ ಆಗುವಂತಹ ನಮ್ಮ ಭವ್ಯಗೌಡ, ರಜತ್, ಅದೇ ರೀತಿ ಉಗ್ರಂ ಮಂಜು ಅವರಿಗೆ ಆಯಿತಾ ಅವ್ರ ಫ್ಯೂಚರಿಗೆ ಒಳ್ಳೇದಾಗಲಿ ಅಂತ ಹೇಳೋಣ. ಇಲ್ಲಿ ನಾನು ಯಾರ ಬಗ್ಗೆನೂ ಆಯಿತಾ ತಪ್ಪಾಗಿ ಹೇಳ್ತಿಲ್ಲ, ಇದು ರಿಯಲಿ ಫ್ಯಾಕ್ಟು, ನಿಜ, ಸತ್ಯ ಸತ್ಯ. ಇದು ಒಂದು ಬಿಗ್ ಅಪ್ಡೇಟ್ ಅಂತ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ನನ್ನ ಒಂದು ಅಪ್ಡೇಟ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.